Hi all, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sandhya Gowda YouTube channel. So Ugadi ಹಬ್ಬದ ವೀಡಿಯೋಸ್ ಇದು. ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ, ಯಾಕಂದರೆ ಚಿಕ್ಕ ಮಗು ಹುಷಾರಿರಲಿಲ್ಲ, ಅದಕ್ಕೂ ಜ್ವರ ಇತ್ತು. ಸೊ ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ದು ಹಂಗೆ ಇತ್ತು, ಎಡಿಟಿಂಗೇ ಮಾಡಿರಲಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ವೀಡಿಯೋ ಮಾಡಿದ್ದೀನಿ, ಅದೆಲ್ಲ ನೆಕ್ಸ್ಟು ನಾನು ನೋಡಿದಾಗ ಅವೆಲ್ಲ ನೆನಪಾಗಬೇಕು. ಸೊ ಅದಕ್ಕೋಸ್ಕರನಾದರೂ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯುಗಾದಿ ಹಬ್ಬದ ಬೆಳಗ್ಗೆ ಮಾರ್ನಿಂಗ್ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಬೆಳಗ್ಗೆನೇ ಬೇಗ ಮಾಡ್ಕೊಂಡಿದ್ದೆ. ಬಂದೆ ಹೊರಗಡೆ, ಅಪ್ಪ ಮಾವಿನ ಎಲೆ ತೋರಣ ಕಟ್ತಾಯಿದ್ರು. ಸೊ ನೆಕ್ಸ್ಟು ನನ್ನ ಮಗನಿಗೆ ನಮ್ಮಮ್ಮ ಎಣ್ಣೆ ಹಾಕ್ತಾಯಿದ್ದಾರೆ, ಹರಳೆಣ್ಣೆ ಹಾಕ್ತಾರೆ. ಯುಗಾದಿ ಹಬ್ಬದ ಸ್ಪೆಷಲೇ ಅದು, ಮಾವಿನ ಎಲೆ ತೋರಣ, ಮೈಗೆ ಎಣ್ಣೆ ಹಚ್ಕೊಳ್ಳೋದು, ಇದೆಲ್ಲ ಯುಗಾದಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದೆಲ್ಲ ನೋಡಿದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಇದೆಲ್ಲ ಹಚ್ಚಿಸ್ಕೋತಾ ಇದ್ದಿದ್ದು ನೆನಪಾಗುತ್ತೆ. ಸೊ ಹಾಗೆ ಬಿಸಿಲು ಕಾಯೋಕ್ಕೆ ಕೂರ್ತಿದ್ದಾನೆ ನನ್ನ ಮಗ. ಸ್ವಲ್ಪ ಹೊತ್ತು ಕಾಯಪ್ಪ, ಆಮೇಲೆ ಸ್ನಾನ ಮಾಡಿಸ್ಬೇಕು ಅಂದ್ಬಿಟ್ಟು ಕೂರಿಸಿದ್ದೀನಿ. ನೆಕ್ಸ್ಟು ತಿಂಡಿ ಬ್ರೇಕ್ಫಾಸ್ಟಿಗೆ ಬಂದು ದೋಸೆ ಬೀಟ್ರೂಟ್ ಪಲ್ಯ ಮಾಡಿದರು.
ನೋಡಿ ಫ್ರೆಂಡ್ಸ್, ಹೂವು ಕಟ್ಟೋದು.
ಬನ್ನಿ ಈ ದಿನದ ವಿಡಿಯೋ. ಫೈನಲಿ ಅಮ್ಮ ಈ ರೀತಿ ಪೂಜೆ ಮಾಡಿದರು. ಸಿಂಪಲಾಗೇ ಮಾಡ್ತಾರೆ, ಏನು ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ. ಕೆಲವೊಬ್ಬರು ಯುಗಾದಿ ಹಬ್ಬದಲ್ಲೂ ಎಡೆ ಅಂತ ಇಡ್ತಾರೆ ಹಿರಿಯರಿಗೆ. ಸೊ ನಮ್ಮದ್ರಲ್ಲೇನೇ ಯುಗಾದಿ ಹಬ್ಬದಲ್ಲಿ ಎಡೆ ಇಡೋದೆಲ್ಲ ಏನಿಲ್ಲ, ಸಿಂಪಲಾಗಿ ಪೂಜೆ ಮಾಡೋದಷ್ಟೇ. ಈ ರೀತಿ ಅಮ್ಮ ಪೂಜೆ ಮಾಡಿದರು, ಹೂವು ಎಲ್ಲ ಇಟ್ಟು, ಬೇವು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡಿದರು. ಹಾಗೆ ನನ್ನ ಮಗಳಿಗೆ 2 ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ 2 ಮಂತ್ಸಿಂದು ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಯುಗಾದಿ ಹಬ್ಬ ಸ್ಪೆಷಲ್ಲಾಗಿ ಆ ಥೀಮಲ್ಲೇ ಎಡಿಟ್ ಮಾಡೋಣ ಅಂದ್ಬಿಟ್ಟು ಫೋಟೋ ತೆಗ್ದಿರೋದನ್ನೆಲ್ಲ ಅಪ್ಲೋಡ್ ಮಾಡಲ್ಲ, ಜಸ್ಟ್ ಹಂಗೆ ರೆಡಿ ಮಾಡ್ಕೋತಿರೋದಷ್ಟೇ ಒಂದು ಕ್ಲಿಪ್ಪಿಂಗು.
ಮುನ್ಸು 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 ಮುನ್ಸ್ಕೊಬಿಟ್ಟೆ.
ಸೊ ನೆಕ್ಸ್ಟು ಅಮ್ಮ ಒಬ್ಬಟ್ಟು ರೆಡಿ ಮಾಡೋದಕ್ಕೆ ರೆಡಿ.
ಹಬ್ಬಕ್ಕೆ ಅಮ್ಮ ಏನು ಸ್ಪೆಷಲ್ ಅಂದರೆ ಬೇಳೆ ಒಬ್ಬಟ್ಟು, ಹಾಗೆ ಒಬ್ಬಟ್ಟಿನ ಸಾಂಬಾರು, ಕಾಳುಗೊಜ್ಜು, ಅನ್ನ, ಇಷ್ಟೇ. ಇನ್ನೇನು ವೆರೈಟೀಸ್ ಮಾಡಿರಲಿಲ್ಲ, ಯಾಕಂದರೆ ವರ್ಷ ವರ್ಷ ಇಷ್ಟೇ ಮಾಡೋದು ಸಿಂಪಲಾಗಿ. ಸೊ ನನ್ನ ಮಗ ಏನಕ್ಕೋ ಮುನ್ಸ್ಕೊಂಡು ಕೂತಿದ್ದಾನೆ, ಅದಕ್ಕೆ ವೀಡಿಯೋ ಮಾಡ್ತೀನಿ ಇರು ಇರು ಅಂದ್ಬಿಟ್ಟು ರೇಗಿಸ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಅಮ್ಮ ಈಗ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡ್ಕೋತಾ ಇದ್ದಾರೆ. ಅದನ್ನ ಒಳಕಲ್ಲಲ್ಲೇ ರುಬ್ಬೋದು. ಅದರಲ್ಲಿ ರುಬ್ತಾಯಿದ್ರು. ನನ್ನ ಮಗ ಆಲ್ರೆಡಿ ಹೊಟ್ಟೆ ಹಸಿವು ಅಂದ್ಬಿಟ್ಟು ಹೂರಣ ಹಾಕಿಸ್ಕೊಂಡು ಹೋಗಿ ತಿಂತಾಯಿದ್ದ. ಕಾಳುಗೊಜ್ಜೆಲ್ಲ ರೆಡಿಯಾಗಿದೆ. ಸೊ ಬೇಳೆ ಒಬ್ಬಟ್ಟನ್ನು ಅಮ್ಮ ತಟ್ಟಿ ಇಡ್ತಾ ಇದ್ದಾರೆ. ಈವ್ನಿಂಗು ನಮ್ಮ ಮನೇಲಿ ಹಸು ಕರು ಹಾಕಿತ್ತು. ಸೊ ಹಾಗಾಗಿ ಫಸ್ಟ್ನೇ ಹಾಲಲ್ಲಿ ಅಮ್ಮ ಸ್ಪೆಷಲಾಗಿ ಈ ಥರ ಕೇಕ್ ಥರ ಮಾಡ್ತಾರೆ. ಈ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ, ಡೀಟೇಲಾಗಿ ಹೇಳ್ತೀನಿ, ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.
ಕೇಕ್ ನೋಡಿ.